ನಮಸ್ಕಾರ ಸ್ನೇಹಿತರೆ, dishira vlogs ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕಲಿಕೆ ಪ್ರಪಂಚದಲ್ಲಿರೋ ಒಳ್ಳೆಯತನ ಹಾಗೆ ಕೆಟ್ಟತನ, ಒಳ್ಳೆಯವರು ಕೆಟ್ಟವರು ಅಂತ ಅನ್ಬೋದು, ಇವುಗಳ ಬಗ್ಗೆ ನಾವು ಒಮ್ಮೆ ನೋಡೋಣ. ಈ ವಿಷಯದ ಬಗ್ಗೆ ನಮ್ಗೆ ಆಲ್ರೆಡಿ ಗೊತ್ತು ಅಂತ ನಿಮ್ಗೆ ಅನ್ಸ್ಬೋದು. ಅಯ್ಯೋ, ಒಳ್ಳೆಯವರು ಕೆಟ್ಟವ್ರ ಬಗ್ಗೆ ನಮ್ಗೆ ಗೊತ್ತಿದೆ, ಪ್ರಪಂಚದಲ್ಲಿ ಎಲ್ಲಾ ತರದ ಜನರು ಇದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತ ಆ ವಿಷಯನ ಇನ್ನೊಮ್ಮೆ ನಾನು ನೆನಪು ಮಾಡ್ತಿದ್ದೀನಿ ಅಂತ ಅನ್ಕೊಳ್ಳಿ. ಗೊತ್ತಿಲ್ಲದೆ ಇರೋರು ವಿಷಯನ ಕಲಿತೆ ಅಂತ ಖುಷಿ ಪಡಿ. ಒಟ್ಟಿನಲ್ಲಿ ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ಮೇನ್ ಆಗಿ ನಮಗೆ ಎಷ್ಟೇ ವಿಷಯಗಳು ಗೊತ್ತಿದ್ರು ಕೂಡ ಕೆಲವೊಮ್ಮೆ ಯಾರಾದ್ರೂ ಹೇಳಿದಾಗ ಇಷ್ಟು ಕೆಲವೊಂದು ಉತ್ತರಗಳು ಎಷ್ಟು ಕನ್ವಿನ್ಸಿಂಗ್ ಅಂತ ಅನ್ಸತ್ತೆ ಅಂತಂದ್ರೆ, ಹೌದಲ್ವಾ, ಎಷ್ಟು ಸತ್ಯವಾದ ಮಾತು ಅಂತ ಅನ್ಸತ್ತೆ. ಇತ್ತೀಚೆಗೆ ನಾನು ಯಾವ್ದೋ ಪಾಡ್ಕಾಸ್ಟ್ ಕೇಳ್ತಾ ಇದ್ದೆ, ಆ ಯಾವ್ದೋ ಇಂಟರ್ವ್ಯೂ ನೋಡ್ತಾ ಇದ್ದೆ. ಅದ್ರಲ್ಲಿ ನನಗೊಬ್ಬರ ಆನ್ಸರ್ ಎಷ್ಟು ಕನ್ವಿನ್ಸಿಂಗ್ ಅನ್ಸ್ತು ಅಂತ ಅಂದ್ರೆ, ಪ್ರಪಂಚದಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲಾ ಕಾಲದಲ್ಲೂ ಇದ್ರು, ಆ ರಾಮಾಯಣದ ಕಾಲದಲ್ಲೂ ಇದ್ರು, ಮಹಾಭಾರತ ಕಾಲ ಇರ್ಬೋದು, ದೇವತೆಗಳಿರುವಾಗ್ಲೇ ದಾನವರು ಕೂಡ ಇದ್ರು, ಎಲ್ಲಾ ಕಾಲದಲ್ಲೂ ಕೆಟ್ಟವರು ಇದ್ರು, ಒಳ್ಳೆಯವರು ಇದ್ರು. ಈಗ ನೀವು ಪ್ರತ್ಯಕ್ಷ ಸಾಕ್ಷಿಯಾಗಿ ಪ್ರಪಂಚದಲ್ಲಿ ಒಳ್ಳೆ ಜನರನ್ನು ನೋಡ್ತೀರಾ, ಕೆಟ್ಟ ಜನರನ್ನು ನೋಡ್ತೀರಾ. ಒಳ್ಳೆಯವರೇ ಬರೇ ಒಳ್ಳೆಯವರೇ ಇರ್ಬೇಕು ಪ್ರಪಂಚದಲ್ಲಿ, ಕೆಟ್ಟವ್ರು ಇರ್ಲೇಬಾರ್ದು ಅಂತ ಅಂದ್ರೆ ಆ ಪ್ರಪಂಚ ಸಾಧ್ಯ ಇಲ್ಲ. ಎಲ್ಲಾ ರೀತಿ ಜನರು ಇರ್ತಾರೆ. ಆದ್ರೆ ನಮ್ಮ ಉದ್ದೇಶ ಏನು ಇಲ್ಲಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಅವ್ರು ಹೇಳಿದ್ರು. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂತಂದ್ರೆ, ಆ ಎದುರುಗಡೆ ಇರೋರ್ನ ನಾವು ಬದಲಾಯಿಸ್ತೀನಿ, ಎಲ್ರನ್ನು ಬದಲಾಯಿಸ್ತೀನಿ ಅಂತ ಹೊರಟ್ರೆ ಸಾಧ್ಯ ಇಲ್ಲ. ಆ ಕೆಲವೊಂದು ಸನ್ನಿವೇಶಗಳನ್ನ ನಾವು ಓದಿದೀವಿ, ಸಾಕ್ಷಾತ್ ದೇವರೇ ಬಂದು ಎಕ್ಸ್ಪ್ಲೇನ್ ಮಾಡಿದಾಗ್ಲೂ ಕೂಡ ಕನ್ವಿನ್ಸ್ ಆಗದೆ ಇಲ್ಲ ನಾವು ಯುದ್ಧಕ್ಕೆ ನಿಲ್ತೀವಿ ಅನ್ ಅಂದಿದ ಸಂದರ್ಭಗಳನ್ನು ಕೂಡ ನಾವು ಓದಿದೀವಿ. ಆದ್ರೆ ಸಾಕ್ಷಾತ್ ಭಗವಂತನೇ ಎಕ್ಸ್ಪ್ಲೇನ್ ಮಾಡಿದಾಗ್ಲೂ ಕೂಡ ಕನ್ವಿನ್ಸ್ ಆಗದೆ ಇರುವಂತದ್ ನಾವು ನೋಡಿದೀವಿ. ಕಾರಣಗಳು ಹಲವಾರಿರುತ್ತೆ ಅದ್ರ ಬಿಹೈಂಡು. ನಾವ್ ಇದನ್ನ ಜಸ್ಟ್ ಈ ದೃಷ್ಟಿಕೋನದಿಂದ ನೋಡೋಣ ಒಮ್ಮೆ. ಆ ಹಾಗಿರುವಾಗ ಇನ್ ನಾವು ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಎದುರುಗಡೆ ಇರೋರೆಲ್ಲರೂ ಬದಲಾಗ್ಬಿಡ್ತಾರ, ಅದನ್ನ ನೀವು ಯೋಚನೆ ಮಾಡಿ ನೋಡಿ ಅಂತ ಅವ್ರು ಹೇಳಿದ್ರು. ಹಾಗಿರುವಾಗ ನಾವು ಮಾಡ್ಬೇಕಾಗಿರೋದು ಏನು? ನಾವು ಮಾಡ್ಬೇಕಾಗಿರೋದಿಷ್ಟೇ, ಕೆಟ್ಟತನದ ಮುಂದೆ ಒಳ್ಳೆತನ ಸೋತ್ ಹೋಗ್ಬಾರ್ದು, ಕೆಟ್ಟವ್ರ ಮುಂದೆ ಒಳ್ಳೆಯವರು ಸೋತ್ ಹೋಗ್ಬಾರ್ದು, ಬ್ಯಾಲೆನ್ಸ್ ಆದ್ರೂ ಆಗ್ತಾ ಹೋಗ್ಬೇಕು. ಅಟ್ಲೀಸ್ಟ್ ಒಳ್ಳೆತನ ಒಂದ್ ಹಂತ ಮೇಲಿರ್ಬೇಕು ಕೆಟ್ಟತನಕ್ಕಿಂತ. ಒಳ್ಳೆತನ ಮೇಲಿರಕ್ ಸಾಧ್ಯ ಆಗದೆ ಹೋದ್ರೆ ಅಟ್ಲೀಸ್ಟ್ ಒಳ್ಳೆತನ ಬ್ಯಾಲೆನ್ಸ್ ಆದ್ರೂ ಆಗ್ಬೇಕು. ಇನ್ನೂ ಕೆಳಕ್ಕಿಳಿದು ಬರೇ ಕೆಟ್ಟ ರಾಜ್ಯನೇ ಆಗೋದಕ್ಕೆ ನಾವು ಅವಕಾಶ ಮಾಡ್ಕೊಡ್ಬಾರ್ದು ಅಂತ ಅಂದ್ರು. ಅವ್ರನ್ನ ಬದಲಾಯಿಸ್ತೀನಿ ಅಂತ ಹಠ ತೊಡೋದಕ್ಕಿಂತ ನಾವು ಮಾಡ್ಬೇಕಾಗಿರೋದೇನು, ನಾವು ನಮ್ ಸುತ್ತಲೂ ಯಾವುದೇ ತರ ಜನರಿರ್ಲಿ, ನಾವು ನಮ್ ಒಳ್ಳೆತನನ ಬಿಟ್ಟು ಕೊಡದೆ, ನಾವು ಕೂಡ ಅವ್ರ ದಾರಿಗೆ ನಾವ್ ಇಳಿದೆ, ಒಂದು ನಮ್ಮ ನೈತಿಕತೆಯನ್ನು ಇರ್ಬೋದು, ಒಂದು ನಮ್ಮಲ್ಲಿರೋ ಒಳ್ಳೆ ಗುಣಗಳನ್ನಿರ್ಬೋದು, ನಾವು ಕಾದುಕೊಂಡು ಒಳ್ಳೆತನ ಮುಂದೆ ಕೂಡ ಬಾಳೋದಕ್ಕೆ ನಾವೊಂದು ಅಳಿಲ ಸೇವೆಯನ್ನ ನಾವು ಕೊಡ್ಬೇಕಾಗಿರೋದು ಅಂತ ಹೇಳಿದಾಗ ನಂಗೆ ಹೌದಲ್ವಾ ಅಂತ ಅನ್ಸ್ತು. ಹಾಗೆ ಅವರು ಈವನ್ ವಿಡಿಯೋಸ್ಗಳನ್ನು ಕೂಡ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ನನಗೆ ತುಂಬಾ ಕನ್ವಿನ್ಸಿಂಗ್ ಅಂತ ಅನಿಸ್ತು. ಯೂಟ್ಯೂಬ್ ಅಲ್ಲೇ ಇರ್ಬೋದು, ಎಷ್ಟೊಂದು ಕೆಟ್ಟ ವಿಡಿಯೋಸ್ಗಳು ಕೂಡ ಇರುತ್ತೆ, ಒಳ್ಳೆ ವಿಡಿಯೋಸ್ಗಳು ಇರುತ್ತೆ. ಕೆಟ್ಟ ವಿಡಿಯೋಸ್ಗಳೇ ಇರಬಾರ್ದು, ಯಾವುದೇ ಕೆಟ್ಟ ವಿಷಯ ನಮ್ ಕಣ್ಣಿಗೆ ಬೀಳ್ಬಾರ್ದು ಅಂತ ಅಂದ್ರೆ ಸಾಧ್ಯ ಆಗಲ್ಲ. ಆದ್ರೆ ನಾವು ಏನ್ ಮಾಡ್ಬೋದು, ಒಳ್ಳೊಳ್ಳೆ ವಿಷಯಗಳನ್ನ ತುಂಬಿಸೋದ್ರ ಮೂಲಕ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಅವರಂದ್ರು. ನನಗೆ ನಾನು ವಾಪಸ್ ಮತ್ತೆ ವಿಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಎಲ್ಲೋ ಒಂದು ಇದು ಒಂದು ಕಾರಣ, ಆ, ತುಂಬಾ ಹೆಲ್ಪ್ ಆಯ್ತು ಅಂತ ನನಗನ್ಸ್ತು. ಆ ವಿಡಿಯೋ ಕೇಳಿದ್ಮೇಲೆ ನನಗೆ ಹೌದಲ್ವಾ, ನಾನ್ ನನ್ನ ಅಳಿಲು ಸೇವೆ ಕೊಡ್ಬೇಕು ತಾನೇ ಇದ್ರಲ್ಲಿ, ಕೆಟ್ಟದ್ರ ನಡುವೆನೂ ಕೂಡ ನಾವು ಒಳ್ಳೇದನ್ನ ತುಂಬೋದ್ರ ಮೂಲಕ ಅಟ್ಲೀಸ್ಟ್ ಒಳ್ಳೇದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು, ಒಳ್ಳೆತನನ ಮುಂದೊಂದಿನ ಒಂದ್ ಹಂತ ಮೇಲಕ್ಕೆ ತಗೊಂಡೋದಕ್ಕೆ ತಗೊಂಡ್ ಹೋಗೋದಕ್ಕೆ ನಮ್ಮ ಅಳಿಲು ಸೇವೆಯನ್ನ ನಾವು ಮಾಡ್ಬೋದು. ಸೊ ನೀವು ಮಾಡ್ಬೇಕಾಗಿರೋದಿಷ್ಟೇ, ಸುತ್ತಲಿರೋರ್ನ ಬದಲಾಯಿಸ್ತೀನಿ ಅನ್ನೋ ಹಠಕ್ಕಿಂತ ನಾವು ನಮ್ಮ ಅಳಿಲು ಸೇವೆ ಕೊಟ್ಟು ಒಳ್ಳೆತನ ಮುಂದೆ ಕೂಡ ಇರೋದಕ್ಕೆ, ಇನ್ನೂ ಒಂದ್ ಹಂತ ಮೇಲೆ ಬೆಳೆಯೋದಕ್ಕೆ ನಾವು ನಮ್ಮ ಕೈಲಾದ ಅಳಿಲು ಸೇವೆನ ಮಾಡ್ತೀವಿ ಅನ್ನೋ ಒಂದು ಆ ಸಂಕಲ್ಪನ ನಮಗ್ ನಾವು ಮಾಡ್ಕೊಂಡು ಸಾಗಿದ್ರೆ ನಾವು ಮುಂದೆ ಕೂಡ ಒಂದು ಬ್ಯಾಲೆನ್ಸ್ ಅನ್ನಾದ್ರೂ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ಬೋದು ಅಂತ ನನಗೆ ಅವ್ರ ಮಾತನ್ನ ಕೇಳಿದ ಮೇಲೆ ಹೌದಲ್ವಾ, ನಿಜಕ್ಕೂ ಕೂಡ ನಾನ್ ಯಾವುದೇ ಕಾರಣಕ್ಕೂ ನನ್ನ ಒಳ್ಳೆತನನ ಬಿಟ್ಟು ಕೊಡಬಾರ್ದು, ಅಟ್ಲೀಸ್ಟ್ ನನ್ನ ಕೈಲಾದ ಅಳಿಲು ಸೇವೆನ ಸಮಾಜದಲ್ಲಿ ಒಂದು ಒಳ್ಳೆತನ ಉಳ್ಕೊಂಡು ಹೋಗೋದಕ್ಕೆ ನನ್ನ ಕೈಲಾದ ಅಳಿಲು ಸೇವೆನ ನಾನು ಮಾಡ್ಬೇಕು ಅನ್ನೋ ಸಂಕಲ್ಪನ ನಾನ್ ಮಾಡ್ಕೊಂಡೆ ಆ ಪಾಡ್ಕಾಸ್ಟ್ ಕೇಳಿದ ನಂತರ. ನೀವು ಕೂಡ ಈ ವಿಡಿಯೋ ನೋಡಿದ ಮೇಲೆ ಆ ಸಂಕಲ್ಪನ ಮಾಡ್ತೀರಾ ಅಂತ ನಿರೀಕ್ಷಿಸ್ತೀನಿ. ಈ ಮೆಸೇಜ್ ಅನ್ನ ನೀವು ಕೂಡ ಬೇರೆಯವ್ರಿಗೆ ಶೇರ್ ಮಾಡ್ಬೋದು ಅಂತ ಅನ್ಸಿದ್ರೆ ಖಂಡಿತ ವಿಡಿಯೋನೊಂದು ಲೈಕ್ ಮಾಡಿ, ಸಾಕಷ್ಟು ಜನರ ಜೊತೆಗೆ ವಿಡಿಯೋಸ್ನ ಶೇರ್ ಮಾಡಿ, ಹಾಗೆ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ.